ಹೇಳೋದು, ನಕಲಿ ಹಕ್ಕುಪತ್ರಗಳು ಕೊಟ್ಟು ಸೈಟ್ಗಳೇ ಇಲ್ಲ. ಹೋಗ್ಲಿ, ಯಾರಾದರೂ ಹಕ್ಕುಪತ್ರ ತಗೊಂಡಿದಾರಲ್ಲ, ಅವತ್ತು ಎಲೆಕ್ಷನ್ ಮುಂಚೆ ಇಲ್ಲಿ ಚೌಲ್ಟ್ರಿಯಲ್ಲಿ ಆತ್ರ ಆತ್ರವಾಗಿ ಆಗ್ತಿರಲ್ಲ, ಯಾರಿಗಾದ್ರೂ ಒಬ್ರಿಗೆ ಹಕ್ಕುಪತ್ರ ತಗೊಂಡಿರೋ, ಸ್ವಾಮಿ ನನ್ನ ಸೈಟ್ ಇದೆ ಅಂತ ಯಾರಿಗಾದ್ರೂ ಒಬ್ರನ್ನ ತೋರ್ಸಕ್ಕೆ ಹೇಳಿ. ನಕಲಿ ಹಕ್ಕುಪತ್ರಗಳು ಕೊಟ್ಟು ಸೈಟ್ಗಳೇ ಗುರುತಿಸಿಲ್ಲ. ಈಗ ಹಕ್ಕುಪತ್ರ ರದ್ದಾಗಿದೆ ಸರ್. ಹಕ್ಕುಪತ್ರ ನಕಲಿ, ಯಾವುದೇ ಸೈಟ್ಗಳನ್ನವ್ರು ಗುರುತಿಸಿಲ್ಲ, ಪ್ರಾಪರಾಗಿ ಅಲಾಟ್ಮೆಂಟ್ ಆಗಿಲ್ಲ. ಈಗ ಇವ್ರು ಮಾಡಿರೋ ತಪ್ಪನ್ನ ನಾವು ತಿದ್ದುತ್ತಾ ಇದ್ದೀವಿ. ಈಗ ನಾನು ಮತ್ತೆ ಸೈಟ್ಗಳನ್ನ ಗುರುತಿಸಿ ಕೊಡಬೇಕು. ಅಲ್ಲೇ ಅಲ್ಲ ಸರ್, ಬಡವ್ರಿಗೆ ಮೋಸ ಮಾಡಿಬಿಟ್ಟು ಇವರು ನಮ್ಗೆ ಹೆಂಗೆ ಡ್ಯಾಮೇಜ್ ಆಗುತ್ತೆ? ಬಡವ್ರಿಗೆ ಗೊತ್ತು. ఏమక్క మేము ఇచ్చిండామేమక్క సైట్లు యామారి ఇచ్చి మీకు ఊరికే ఓట్లు వేయించుకోవాలని అప్పదు డూప్లికేట్ పత్రాలు ఇస్తారు. ఇప్పుడు నీతో పత్రం ఉంది కదక్క, పుడకక్క సైట్ చూద్దాం. అక్క సైటు లేదు, పత్రాలు లేదు, నువ్వు తలచెడుకోవద్దు, నేను గవర్నమెంట్లో మాట్లాడి నీకేమో బాధపడి సైట్ ఇప్పించే ప్రయత్నం నేను చేస్తాను.
ಜನ ಕಾಯ್ತಾ ಇದ್ದಾರೆ.
ನೊಂದವರಿಗೆ, ಅಶಕ್ತರಿಗೆ ಸೈಟ್ ಕೊಡುವಂಥ ಕೆಲಸ ಆಗುತ್ತೆ ಸರ್.
ಸರ್, ಇವ್ರು ಏನು ಮಾಡಿಬಿಟ್ಟಿದ್ದಾರೆ, ಎಲ್ಲೋ ಒಂದು ಕಡೆ 200 ಸೈಟ್ ಹಕ್ಕುಪತ್ರ ಕೊಟ್ಟಿದ್ದಾರೆ, ಜಾಗನೂ ಇಲ್ಲ, ಜಮೀನು ಇಲ್ಲ, ಬರ್ದಾಕಿದ್ದಾರೆ, ಸುಮ್ಮನೆ ಬರ್ದಾಕಿದ್ದಾರೆ. ಈಗ ಸರ್ ಇದ್ದರೆ ನಾನು ತಡಿಯೋಕ್ಕಾಗುತ್ತಾ? ಇರೋ ಜಾಗ ನಾನು ಕೊಡದೇ ಇರೋಕ್ಕಾಗುತ್ತಾ? ಹೋಗ್ಲಿ, 22,000 ನೋಡಿ, ಇಲ್ಲಿ ನೋಡಿ, ಚಿಕ್ಕಬಳ್ಳಾಪುರ ನಕಲಿ ಹಕ್ಕುಪತ್ರ ನೋಡಿ, ಇದು ಈಗ ಪಾಪ ಹಿಂಗೆ ಕೊಟ್ಟಿದ್ದಾರೆ ಇವ್ರಿಗೆ.
ಇರೋ ಮನೆಗಳಿಗೆ ಹಕ್ಕುಪತ್ರಗಳು ಕೊಟ್ಟಿದ್ದಾರೆ ದಿಬ್ಬೂರ್ ಪಂಚಾಯತಿಯಲ್ಲಿ.
ನೋಡಿ, ಇದು ಹಕ್ಕುಪತ್ರದಲ್ಲಿ ನಿಮಗೆ ಒಂದು ರೂಲ್ ಗೊತ್ತಿರಲಿ, ಈ ಫೋಟೋ ಪ್ರಿಂಟ್ ಆಗಂಗೆ ಇಲ್ಲ. ಪ್ರೋಟೋಕಾಲ್ ಪ್ರಕಾರ ನಿಮಗೆ ಗೊತ್ತಿರಬೇಕು, ಹೌಸಿಂಗ್ ಮಿನಿಸ್ಟ್ರು CM photo ಮಾತ್ರ ಇರಬೇಕು. ಅವತ್ತು ಬೊಮ್ಮಾಯಿ ಸಾಹೇಬರು, ಸೋಮಣ್ಣ ಸಾಹೇಬ್ರು ಇದ್ದರು ಹೌಸಿಂಗಲ್ಲ, ಬಂತು ಈ ಫೋಟೋ ಬಂದಿದೆ, ಇದು ನಕಲಿ ಸರ್. ಹೋಗ್ಲಿ, ಈ ಸೈಟ್ ಬಂದಿದೆ ಅಲ್ವಾ, ಕರ್ಕೊಂಡೋಗಿ ಇದು ನಿನ್ನ ಸೈಟ್ ಅಂತ ಮಾತಾ ತೋರ್ಸಕ್ಕೆ ಹೇಳಿ ನೋಡೋಣ.
ಗೌರ್ಮೆಂಟ್ ಲಾಂಛನ ಒಂದಿರಬೇಕಷ್ಟೆ, ಯಾವ ಫೋಟೋನೂ ಇಲ್ಲ, ಲಾಂಛನ ಒಂದಿರಬೇಕಷ್ಟೆ, ಯಾವ
ಲಾಂಚನ್ ಕರೆಕ್ಟ್.
ಸೈಟ್
ಫೋಟೋನೂ ಬೇಕಾಗಿಲ್ಲ.
ಹಾಂ,
ಎಲ್ಲಿ ಜಮೀನೇ ಇಲ್ಲ ಸರ್.
ಹಾಂ,
ಕೊಡುವಂತ ಕೆಲಸ ಏನಾದ್ರು ಮಾಡ್ತಾ ಇದ್ದಾರೆ?
ಇಲ್ಲ, ನಾನು ನೋಡಪ್ಪ ಎಲ್ಲ ಕ್ಯಾನ್ಸಲ್ ಆಗಿದೆ. ನಾನೀಗ ಮತ್ತೆ ನನ್ನ ಸರ್ಕಾರದಲ್ಲಿ ಮನವೊಲಿಸಿ ಆ ಸೈಟ್ಗಳನ್ನ ಮತ್ತೆ ಈಗ ಲ್ಯಾಂಡ್ ಎಲ್ಲ ತೊಗೊಂಡು ಅದನ್ನು ಸೈಟ್ಗಳಿಗೆ ಗುರುತು ಮಾಡಿಸಿ ಡೆವಲಪ್ ಮಾಡಿ ಕೊಡಬೇಕು. ನಾನು ಪ್ರಯತ್ನ ಪಡ್ತೀನಿ ಖಂಡಿತವಾಗ್ಲೂ. ಬಟ್ ಅವ್ರು ಕೊಟ್ಟಿರೋ ಹಕ್ಕುಪತ್ರಗಳು ನಕಲಿ, ಫೇಕ್, ಡೂಪ್ಲಿಕೇಟ್, ಸೈಟ್ಗಳು ಇಲ್ಲ, ಜಮೀನು ಇಲ್ಲ, ಸುಮ್ಮನೆ ವೋಟ್ ಹಾಕ್ಸ್ಕೊಳಕ್ಕೆ ಕೊಟ್ಟಿದ್ದಾರೆ.
ಕಟ್ಕೊಂಡಿರೋ ಮನೆಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ದಿಬ್ಬೂರ್ ಪಂಚಾಯತಿಯಲ್ಲಿ.
ಸರ್, ಈಗ ಸೈಟ್ ಕೊಡಬೇಕಂತ.
ನೋಡಿ, ಈಗ ಅಣ್ಣ ದಿಬ್ಬೂರ್ ಪಂಚಾಯತಿಯಲ್ಲಿ ಕಟ್ಕೊ.
ಕಟ್ಕೊಂಡಿರೋ ಮನೆಗೆ.